Hi hello friends, ನಮಸ್ಕಾರ. ನಾನು ನಿಮ್ಮ ಫಿಟ್ನೆಸ್ ಫ್ರೀಕ್ ಶ್ರೀ. ಇವತ್ತು ನವೆಂಬರ್ 19 ಇಂಟರ್ನ್ಯಾಷನಲ್ Mens Day, ಅಂದ್ರೆ ವಿಶ್ವ ಪುರುಷರ ದಿನ. ಈ ವಿಡಿಯೋ ನೋಡ್ತಾ ಇರುವಂತಹ ಎಲ್ಲರಿಗೂ ವಿಶ್ವ ಪುರುಷರ ದಿನದ ಶುಭಾಶಯಗಳು. ಹಾಗೆ ಈ ವಿಡಿಯೋ ನೋಡ್ತಾ ಇರುವಂತಹ ಪುರುಷರಿಗೆ ನಾನು 3 ಅಡ್ವೈಸ್ ಗಳನ್ನ ಕೊಡ್ಲಿಕ್ಕೆ ಬಯಸ್ತೇನೆ. ಮೊದಲನೇ ಅಡ್ವೈಸ್ ಏನಂತ ಹೇಳಿದ್ರೆ, ನೀವು ಪುರುಷರಾಗಿದ್ರೆ ನಿಮ್ಮ ಜೀವನದಲ್ಲಿ ನೀವು 6 ಆಸ್ಪೆಕ್ಟ್ಗಳು ಅಂದ್ರೆ 6 ವಿಷಯಗಳಲ್ಲಿ ನೀವು ಸ್ಟ್ರಾಂಗ್ ಆಗಿರ್ಬೇಕಾಗಿರತ್ತೆ. ಮೊದಲನೇ ಆಸ್ಪೆಕ್ಟ್ ಏನಂತ ಹೇಳಿದ್ರೆ ಫಿಸಿಕಲಿ, ಎರಡನೇದು ಮೆಂಟಲಿ, ಮೂರನೇದು ಸ್ಪಿರಿಚುವಲಿ, ನಾಲ್ಕನೇದು ಇಮೋಷನಲಿ, ಐದನೇದು ಫೈನಾನ್ಷಿಯಲಿ, ಆರನೇದು ಸೆಕ್ಷುವಲಿ. ಈ 6 ವಿಷಯದಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ವೀಕ್ ಆಗಿದ್ರು ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಅಂದ್ರೆ ಪ್ರಾಬ್ಲಮ್ಸ್ಗಳು ಬರುವ ಚಾನ್ಸ್ ಇರುತ್ತೆ. ಹಾಗಂತ ಈ 6 ವಿಷಯದಲ್ಲಿ ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ವೀಕ್ ಆಗಿದ್ರೆ ನೀವು ಹೆದರುವ ಅವಶ್ಯಕತೆ ಇಲ್ಲ. ನಿಮ್ಗೆ ಪುರುಷರಾಗಿ ಒಂದು ಅಭ್ಯಾಸ ಇರಬೇಕು. ಆವಾಗ ಆವಾಗ ನೀವು ನಿಮ್ಮನ್ನ ಒಬ್ಸರ್ವ್ ಮಾಡಿಕೊಂಡು ಈ 6 ವಿಷಯದಲ್ಲಿ ಯಾವ ವಿಷಯದಲ್ಲಿ ನೀವು ವೀಕ್ ಇದ್ದೀರಾ ಅಂತ ತಿಳ್ಕೊಂಡು ಆ ವೀಕ್ನೆಸ್ ಅನ್ನ ಸ್ಟ್ರೆಂತ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಿಮ್ಮನ್ನ ನೀವು ಅಪ್ಗ್ರೇಡ್ ಮಾಡಿಕೊಂಡ್ರೆ ನಿಮ್ಗೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳು ಬರುವುದು ಸ್ವಲ್ಪ ಕಮ್ಮಿ ಆಗುತ್ತೆ. ಇನ್ನು ಎರಡನೇ ಅಡ್ವೈಸ್ ಏನಂತ ಹೇಳಿದ್ರೆ, ನೀವು ಪುರುಷರಾಗಿದ್ರೆ ಸರ್ಟನ್ ಏಜ್ ಆದ್ಮೇಲೆ ಸೊಸೈಟಿ ನಿಮ್ಗೆ ಸಕ್ಸಸ್ಫುಲ್ ಆಗಿರ್ಬೇಕು ಅಂತ ಹೇಳಿ ಪ್ರೆಷರೈಸ್ ಮಾಡುತ್ತೆ. ಹಾಗೆ ನೀವು ಸಕ್ಸಸ್ಫುಲ್ ಆಗ್ಬೇಕು ಅಂದ್ಕೊಂಡ್ರೆ ತಪ್ಪಿಲ್ಲ, ಆದ್ರೆ ನೀವು ಸಕ್ಸಸ್ ಜರ್ನಿಯಲ್ಲಿರುವಾಗ ನಿಮಗಿಂತ ಸಕ್ಸಸ್ಫುಲ್ ಇರುವಂತಹ ಜನರನ್ನ ನೋಡಿ ನೀವು ಅವರ ಮುಂದೆ ಏನೂ ಇಲ್ಲ ಅಂತ ಹೇಳಿ ನಿಮ್ಮನ್ನ ನೀವು ಅವರ ಜೊತೆ ಕಂಪೇರ್ ಮಾಡಿಕೊಂಡ್ರೆ ತಪ್ಪಾಗುತ್ತೆ. ಈ ಮಾತನ್ನ ನಾನು ನಿಮ್ಗೆ ಯಾಕೆ ಹೇಳ್ತಿದ್ದೇನೆ ಅಂತ ಹೇಳಿದ್ರೆ, ಕೆಲವರಿಗೆ ಸ್ವಲ್ಪ ಬೇಗ ಸಕ್ಸಸ್ ಸಿಕ್ಕಿರ್ಬೋದು, ಇನ್ನು ಕೆಲವರಿಗೆ ಸ್ವಲ್ಪ ಲೇಟ್ ಆಗಿ ಸಕ್ಸಸ್ ಸಿಕ್ಕಿರ್ಬೋದು, ಇನ್ನು ಕೆಲವರಿಗೆ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಇಂದ ಸಕ್ಸಸ್ ಸಿಕ್ಕಿರ್ಬೋದು. ಹಾಗಂತ ಹೇಳಿ ಸಕ್ಸಸ್ ಜರ್ನಿಯಲ್ಲಿ ನೀವು ಅವರ ಮುಂದೆ ಏನೂ ಇಲ್ಲ ಅಂತ ಅಂದ್ಕೊಂಡ್ರೆ ತಪ್ಪು. ಅದಕ್ಕಿಂತ ನಿಮ್ಗಿಂತ ಜಾಸ್ತಿ ಸಕ್ಸಸ್ಫುಲ್ ಇರುವಂತಹ ಜನರನ್ನ ನೋಡಿ ಅವರನ್ನ ಇನ್ಸ್ಪಿರೇಷನ್ ಆಗಿ ತಕೊಂಡು ಅವರಿಂದ ಏನಾದ್ರೂ ಕಲೀಲಿಕ್ಕೆ ಆದ್ರೆ ಕಲ್ತು, ಅದು ಒಂದು ವೇಳೆ ನೀವು ಕಲ್ತದ್ದು ನಿಮ್ಮ ಲೈಫಿನ ಸಕ್ಸಸ್ ಜರ್ನಿಗೆ ಅಪ್ಲೈ ಆಗುದಾದ್ರೆ ಅಪ್ಲೈ ಮಾಡಿಕೊಂಡು ನೀವು ನಿಮ್ಮ ಸಕ್ಸಸ್ ಜರ್ನಿಯನ್ನ ಕಂಟಿನ್ಯೂ ಮಾಡಿದ್ರೆ ಒಂದಲ್ಲ ಒಂದು ದಿನ ನಿಮ್ಗೆ ಸಕ್ಸಸ್ ಖಂಡಿತ ಸಿಕ್ಕೇ ಸಿಗತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮೂರನೇ ಅಡ್ವೈಸ್ ಏನಂತ ಹೇಳಿದ್ರೆ, ನೀವು ಪುರುಷರಾಗಿದ್ರೆ ನಿಮ್ಮ ಲೈಫಲ್ಲಿ ಯಾವಾಗಲೂ ವಿಕ್ಟಿಮ್ ಕಾರ್ಡ್ ಅನ್ನ ಪ್ಲೇ ಮಾಡಬೇಡಿ. ತುಂಬಾ ಜನಕ್ಕೆ ಒಂದು ಅಭ್ಯಾಸ ಇರುತ್ತೆ, ಅವ್ರು ಹಾಗೆ ಮಾಡಿದ್ರು ಇವ್ರು ಹೀಗೆ ಮಾಡಿದ್ರು ಅಂತ ಹೇಳಿ ಇಡೀ ಜೀವನ ಕೊರಗ್ತಾ ಬೇಜಾರಲ್ಲಿ ಕಳೀತಾರೆ. ಹಾಗೆ ದಯವಿಟ್ಟು ಮಾಡಬೇಡಿ. ಯಾಕೆ ಅಂತ ಹೇಳಿದ್ರೆ, ಹಾಗೆ ಮಾಡಿದ್ರೆ ನಿಮ್ಮ ಲೈಫಲ್ಲಿ ನಿಮ್ಮ ಸಕ್ಸಸ್ ಜರ್ನಿಗೆ ಅದು ಪೆಟ್ಟು ಬೀಳ್ತದೆ. ಅದಕ್ಕೋಸ್ಕರ ನಿಮ್ಮ ಲೈಫಲ್ಲಿ ಯಾರು ಏನೇ ಮಾಡಿದ್ರು ಸೋ what ಅನ್ನುವ ಒಂದು ಆಟಿಟ್ಯೂಡ್ ಅನ್ನ ಇಟ್ಟುಕೊಂಡು ನಿಮ್ಮ ಲೈಫಲ್ಲಿ ನೀವು ಮುಂದೆ ಹೋಗ್ತಾ ಇದ್ರೆ ಒಂದಲ್ಲ ಒಂದು ದಿನ ನಿಮ್ಗೆ ಖಂಡಿತ ಸಕ್ಸಸ್ ಸಿಗ್ತದಂತ ಹೇಳಿ ಎಲ್ಲರಿಗೂ ಇಂಟರ್ನ್ಯಾಷನಲ್ Mens Day ಅಂದ್ರೆ ವಿಶ್ವ ಪುರುಷರ ದಿನದ ಶುಭಾಶಯಗಳು ಮತ್ತೊಮ್ಮೆ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. ನಾನು ನಿಮ್ಮ ಫಿಟ್ನೆಸ್ ಫ್ರೀಕ್ ಶ್ರೀ.